ನಮಸ್ಕಾರ ವೀಕ್ಷಕರೇ, PRATIKSHANA NEWSಗೆ ಸ್ವಾಗತ. ನನ್ನ ಜೊತೆ ಇದ್ದಾರೆ ಲತಾ ಪುಟ್ಟಸ್ವಾಮಿ. ಲೋಕಸಭಾ ಚುನಾವಣೆಗೆ 4-5 ತಿಂಗಳು ಬಾಕಿ ಇದೆ. ಏಪ್ರಿಲ್ ಮೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ನಡೆಯುತ್ತೆ. ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ಮುಸಲ್ಮಾನರ ಮತಗಳನ್ನು ಸೆಳೆಯುವ ಭಾಗವಾಗಿ ಬಿಜೆಪಿ ಒಂದು ಅಪರೂಪದ ಅಭಿಯಾನವನ್ನ ಶುರು ಮಾಡಿಕೊಂಡಿದೆ. ಅದು ಕೂಡ ಹೊಸ ವರ್ಷದ ಮೊದಲ ತಿಂಗಳಲ್ಲಿ.
ಉತ್ತರ ಪ್ರದೇಶದಲ್ಲಿ ಶುಕ್ರಿಯಾ modi ಭಾಯ್ಜಾನ್ ಅನ್ನೋ ಅಭಿಯಾನಕ್ಕೆ ಬಿಜೆಪಿ ಚಾಲನೆ ಕೊಡ್ತಾ ಇದೆ. ಈ ಯೋಜನೆಯ ಟ್ಯಾಗ್ಲೈನ್ ಏನಪ್ಪಾ ಅಂದ್ರೆ, ನಾ ದೂರಿ ಹೇ ನಾ ಖಾಯಿ ಹೇ, modi ಅಮಾರ ಬಾಯಿ ಹೇ. ಅಂದ್ರೆ modi ಅವ್ರಿಗೂ ನಮಗೂ ಯಾವುದೇ ಅಂತರವಾಗ್ಲಿ ಕಂದಕವಾಗ್ಲಿ ಇಲ್ಲ, modi ಅವರು ನಮ್ಮೆಲ್ರಿಗೂ ಅಣ್ಣ ಇದ್ದಾಗೆ ಅನ್ನೋದು. ಈ ಯೋಜನೆಯ ಪ್ರಮುಖ ಗುರಿ ಅಥವಾ ಉದ್ದೇಶ ಏನು ಅಂತ ನೋಡೋದಾದ್ರೆ, modi ಮಹತ್ವದ ಯೋಜನೆಗಳಾದಂತಹ ಈ ಉಜ್ವಲ ಯೋಜನೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಆಗಿರ್ಬೋದು, ಆಯುಷ್ಮಾನ್ ಭಾರತ್ ಯೋಜನೆ ಆಗಿರ್ಬೋದು, ಅಥವಾ ತ್ರಿವಳಿ ತಲಾಕ್ ರದ್ದತಿಗೊಳಿಸಿರೋ ಬಗ್ಗೆ ಆಗಿರ್ಬೋದು, ಅಥವಾ ಈ ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನ ಜಾಸ್ತಿ ಮಾಡಿರುವಂಥದ್ದು, ಹೀಗೆ ಸಾಕಷ್ಟು ಮಹತ್ವದ ಯೋಜನೆಗಳು ಏನಿದಾವೆ modi ಅವರು ಘೋಷಣೆ ಮಾಡಿದ್ದು, ಆ ಯೋಜನೆಗಳಿಂದ ಮಹಿಳೆಯರಿಗೆ, ಅದರಲ್ಲೂ ಅಲ್ಪಸಂಖ್ಯಾತ ಮಹಿಳೆಯರಿಗೆ ಎಷ್ಟರ ಮಟ್ಟಿಗೆ ನೆರವಾಗಿವೆ ಆ ಯೋಜನೆಗಳು, ಹಾಗೇನೆ ಆ ಯೋಜನೆಯಿಂದ ಅವರ ಜೀವನದಲ್ಲಿ ಹೇಗೆ ಸುಧಾರಣೆ ತಂದಿದೆ ಆ ಯೋಜನೆಗಳು ಅನ್ನೋದ್ರ ಬಗ್ಗೆ ಈ ಅಭಿಯಾನದಲ್ಲಿ ಅರಿವು ಮೂಡಿಸಲಾಗುತ್ತೆ. ಈ ಅಭಿಯಾನದಲ್ಲಿ ಒಟ್ಟು ಸುಮಾರು 1,000 ಮಹಿಳಾ ಕಾರ್ಯಕರ್ತೆಯರು ಭಾಗಿಯಾಗ್ತಾರೆ. ಅವರೆಲ್ಲರೂ ಈಗ ಪ್ರತಿ ಮನೆಗೂ ತಲುಪಿ ಈ ಲೋಕಸಭಾ ಕ್ಷೇತ್ರಗಳೇನಿದಾವೆ, ಉತ್ತರ ಪ್ರದೇಶದಲ್ಲಿ 80 ಲೋಕಸಭಾ ಕ್ಷೇತ್ರಗಳಿದ್ದಾವೆ, ಪ್ರತಿಯೊಂದು ಲೋಕಸಭಾ ಕ್ಷೇತ್ರಕ್ಕೂ ತೆರಳಿ ಈ ಕಾರ್ಯಕರ್ತೆಯರು ಆ ಮಹಿಳೆಯರಲ್ಲಿ ಈ ಯೋಜನೆಗಳ ಬಗ್ಗೆ ಅರಿವು ಮೂಡಿಸುವಂತಹದ್ದು ಜನವರಿ 20ನೇ ತಾರೀಕಿನವರೆಗೂ.
ಸೊ ಉತ್ತರ ಪ್ರದೇಶದಲ್ಲಿ 80 ಲೋಕಸಭಾ ಕ್ಷೇತ್ರಗಳಿದೆ. ಈ 80 ಲೋಕಸಭಾ ಕ್ಷೇತ್ರಗಳ ಪೈಕಿ 30 ಲೋಕಸಭಾ ಕ್ಷೇತ್ರಗಳಲ್ಲಿ ಮುಸಲ್ಮಾನ ಮತದಾರರ ಸಂಖ್ಯೆ ಅತ್ಯಂತ ಮಹತ್ವದ್ದು. 15% 20% ವೋಟರ್ಸ್ ಇರುವಂಥದ್ದು. ಅದರಲ್ಲೂ ಕೂಡ 3 ಲೋಕಸಭಾ ಕ್ಷೇತ್ರಗಳು, ಮೊರಾದಾಬಾದ್ನಲ್ಲಿ 41.12%, ರಾಂಪುರ್ನಲ್ಲಿ 41.95%, ಸಹರಾನ್ಪುರ್ನಲ್ಲಿ 50.57% ಮುಸಲ್ಮಾನ ಮತದಾರರಿದ್ದಾರೆ. So big swing, vote swing ಆಗಲಿಕ್ಕೆ ಅವರು ಪ್ರಮುಖ ಕಾರಣಕರ್ತರು. 2019ರ ಲೋಕಸಭಾ ಚುನಾವಣೆಯಲ್ಲಿ ಒಟ್ಟು 80 ಲೋಕಸಭಾ ಕ್ಷೇತ್ರಗಳ ಪೈಕಿ 6 ಕ್ಷೇತ್ರಗಳಲ್ಲಷ್ಟೇ ಮುಸಲ್ಮಾನ ಸಂಸದರು ಗೆದ್ದು ಆಯ್ಕೆಯಾಗಿ ಬಂದಿದ್ರು. ಅದರಲ್ಲಿ ಬಿಜೆಪಿಯ ಒಬ್ಬನೇ ಒಬ್ಬ ಸಂಸದ ಕೂಡ ಇರಲಿಲ್ಲ, ಮುಸಲ್ಮಾನ ಸಂಸದ ಇರಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಬಿಜೆಪಿ ಟಿಕೆಟ್ ಅನ್ನು ಕೊಟ್ಟಿರಲಿಲ್ಲ. ಇನ್ನೊಂದು ಅಂಶವನ್ನ ಇಲ್ಲಿ ಗಮನಿಸಬೇಕು, ಹೇಗೆ ಮುಸ್ಲಿಂ ವೋಟ್, ಲತಾ ಅವರು ಹೇಳಿದಾಗೆ ಹೇಗೆ ಮುಸ್ಲಿಂ ವೋಟ್ ಕನ್ಸಾಲಿಡೇಟ್ಗೆ ಬಿಜೆಪಿ ಟ್ರೈ ಮಾಡ್ತಿದೆ ಅಂತ ಹೇಳಿ. ಈ ಬಾರಿ ನಡೆದಂತಹ ಅರ್ಬನ್ ಲೋಕಲ್ ಬಾಡೀಸ್, ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಏನಿದೆ, ಅಲ್ಲಿ 395 ವಾರ್ಡುಗಳಲ್ಲಿ ಬಿಜೆಪಿ ಮುಸಲ್ಮಾನ ಕ್ಯಾಂಡಿಡೇಟ್ಗಳನ್ನು ಇಳಿಸಿತ್ತು. ಅವರಲ್ಲಿ 40 ಮುಸಲ್ಮಾನ ಕ್ಯಾಂಡಿಡೇಟ್ಗಳು ಗೆದ್ದಿದ್ರು. ಸೊ ಇದು ಬಿಜೆಪಿ ಔಟ್ರೀಚ್. ಇದ್ರ ಜೊತೆಗೆ ಇನ್ನೊಂದು ಮಹತ್ವವಾದಂತಹ ನಿರ್ಧಾರವನ್ನು ಕೂಡ ಬಿಜೆಪಿ ಕೈಗೊಂಡಿದೆ. ಏನು ಅಂತ ಹೇಳಿದ್ರೆ, 543 ಅಂದ್ರೆ ದೇಶದ ಒಟ್ಟು 543 ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಒಂದೊಂದು ಲೋಕಸಭಾ ಕ್ಷೇತ್ರಕ್ಕೆ ಒಬ್ಬ ಮುಸಲ್ಮಾನ ನಾಯಕನನ್ನು ನೇಮಕ ಮಾಡುವಂಥದ್ದು. ಆತನ ಕೆಲಸ ಏನು ಅಂತ ಹೇಳಿದ್ರೆ, ಮುಸಲ್ಮಾನ ಸಮುದಾಯದವರ ಬಳಿಗೆ ಹೋಗಿ, ನೋಡಿ modi ಅವರು ನಮ್ಮ ಜೊತೆಗಿದ್ದಾರೆ, ಲತಾ ಅವರು ಆರಂಭದಲ್ಲೇ ಹೇಳಿದ್ರು, ಟ್ಯಾಗ್ ಲೈನ್ ಏನು? ಶುಕ್ರಿಯಾ modi ಭಾಯ್ಜಾನ್ ಅಂತ. ಸೊ ಆ ಟ್ಯಾಗ್ ಲೈನ್ ಆದ್ರೆ ಅಡಿಯಲ್ಲಿ modi ನಮ್ಮ ಅಣ್ಣ ಅಂಥೇಳಿ ಆ ಸಮುದಾಯಕ್ಕೆ ತಿಳಿಸಿ ಏನು ತೊಂದರೆ ಇಲ್ಲ, modi ಅವರಿಗೆ ಓಟ್ ಕೊಡಿ 2024ಕ್ಕೆ ಅಂತ ಹೇಳುವಂಥದ್ದು. ಸೊ ಈ ಲೆಕ್ಕಾಚಾರವನ್ನು ಬಿಜೆಪಿ ಹಾಕೊಂಡಿದ್ದು. It's simple. ಒಂದು ಈ ಸಂದರ್ಭದಲ್ಲಿ ನೆನಪಾಗ್ತಾ ಇದೆ, ಈಶ್ವರಪ್ಪನವರು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು, ಮುಸಲ್ಮಾನರಿಗೆ ಏನಾದರೂ ಬಿಜೆಪಿಯಲ್ಲಿ ಟಿಕೆಟ್ ಬೇಕು ಅಂತ ಹೇಳಿದ್ರೆ ಬಿಜೆಪಿ ಕಚೇರಿಯಲ್ಲಿ ಕಸ ಗುಡಿಸ್ಬೇಕು ಅಂತ. BJP completely changing its political narrative, vote narrative ಅನ್ನ ಚೇಂಜ್ ಮಾಡ್ತಾ ಇದ್ದಾರೆ. ಯಾವ ಮತಗಳು ಸಿಗಲ್ಲ ಅಂತ ಹೇಳಿ 2014ರವರೆಗೆ ಬಿಜೆಪಿಯವರೇ ಅಂದುಕೊಂಡಿದ್ರು, ಆ ಮತಗಳಿಗೇನೆ ಬಿಜೆಪಿ ಕೈ ಹಾಕ್ತಾ ಇರುವಂಥದ್ದು. ಸೊ ಶುಕ್ರಿಯಾ modi ಭಾಯ್ಜಾನ್, modi ನಮ್ಮ ಅಣ್ಣ.
Bhaijaan ಅಣ್ಣ.